ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗಿನ ಜಾವ ಒಂದು 8 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಅಂದರೆ ತೋಟಕ್ಕೆ ಬಂದು ತುಂಬ ಹೊತ್ತಾಯಿತು, ಆದರೆ ವ್ಲಾಗ್ನ ಇವಾಗ ಶುರು ಮಾಡಿದ್ದೀನಿ. ಇವತ್ತು ಏನಪ್ಪ ಕೆಲಸ ಅಂದರೆ ಗುಣಿಗಳಲ್ಲಿ ಕಳೆ ಹೊರಿತಾ ಇದ್ದೀವಿ. ಏನಂದರೆ ಮೊನ್ನೆ ಬೈಲ್ ಮೇಲೆ ಟಿಲ್ಲರ್ ಓಡಿಸಿದ್ದೆ, ಆದರೆ ಗುಣಿಗಳಲ್ಲಿ ಬಂದು ಕಳೆ ಇದೆ, ಅದನ್ನು ಹೊರೆಯೋದಕ್ಕೆ ಬಂದಿದ್ದೀವಿ. ಬೈಲಲ್ಲೆಲ್ಲ ಕ್ಲೀನ್ ಆಯಿತು, ಈ ಗುಣಿಗಳಲ್ಲಿ ಮಾತ್ರ ಇದೆ. ಆ ಗುಣಿಗಳಲ್ಲಿ ಹೊರೆದಿಲ್ಲ ಅಂದರೆ ಚೆನ್ನಾಗೂ ಕಾಣಿಸಲ್ಲ, ಮತ್ತು ಗಿಡಕ್ಕೂ ಕೂಡ ನಾವು ಹಾಕಿರೋ ಗೊಬ್ಬರ ಎಲ್ಲ ಅದೇ ತಿನ್ನುತ್ತೆ. ಆ ಕಡೆ ನಮ್ಮಮ್ಮ ಹೊರಿತಾ ಇದ್ದಾರೆ ಆ ಸಾಲು, ಈ ಕಡೆ ನಾನು ಹೊರಿತಾ ಇದ್ದೀನಿ ಈ ಸಾಲು. ಬನ್ನಿ ನಮ್ಮಮ್ಮನ ಮಾತಾಡ್ಸ್ಕೊಂಡು ಬರೋಣ. ನಾವು ಕೂಡ ಹೊರಿತಾ ಇದ್ದೀನಿ. ಅಮ್ಮ ಪ್ರೇಮಕ್ಕ, ಏನು ಮಾಡ್ತಾ ಇದೆಯಾ?
ಕಳೆ ಹೊಲಿತಾ.
ಹೊರಿ ಹೊರಿ, ಕ್ಲೀನಾಗಿ ಹೊರಿ, ಮೊಳಕೆ ಗಿಳಕೆ ಎಲ್ಲ ಕ್ಲೀನ್ ಆಗುತ್ಕೋ. ಈ ರೀತಿಯಾಗಿ ಕಳೆನ ಕೀಳೋದು. ನಾವು ಬಂದು ಹೊರವಾರಿನಲ್ಲಿ ಹೊರಿತೀವಿ. ಓಕೆ ಫ್ರೆಂಡ್ಸ್, ಇದೇ ಒಂದು ಕೆಲಸ ಇವತ್ತು ಮಾಡ್ತಾ ಇರೋದು. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಏನಂದರೆ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇರುತ್ತೆ, ಏನೆಲ್ಲ ಕೆಲಸ ಮಾಡ್ತೀನಿ, ಇವತ್ತಿನ ದಿನ ಹೇಗಿರುತ್ತೆ, ಬೆಳಗಿಂದ ಸಂಜೆವರೆಗೂ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಕಳೆ ಹೊರಿತಾ ಹೊಳಿತಾ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಟೈಮ್ ನೋಡಿದ್ರೆ 10 ಗಂಟೆ ಆಗಿದೆ. ಇವಾಗ ಊಟದ ಟೈಮು, ಊಟಕ್ಕೆ ಬರೋಕ್ಕೆ ಇನ್ನು ಮನೆ ಕಡೆ ಹೊರಡಬೇಕು. ಓಕೆ, ಏನಂದರೆ ದಂಟಿನ ಸೊಪ್ಪು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಾಷ್ಟ ಮಾಡಿರ್ತಾರೆ, ಮಧ್ಯಾಹ್ನ ಊಟಕ್ಕೆ ಈ ದಂಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಈ ದಂಟು ಅಂತ ಹೇಳಿದ್ರೆ, ಈ ದಂಟನ್ನ ಹಾಕಿ ಮೆಣಸು ಬೆಳ್ಳುಳ್ಳಿ ಸಾರು ಮಾಡಿ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡ್ತಾಯಿದ್ರೆ ಅದು ಸ್ವರ್ಗ ಕಣ್ರಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ದಂಟು ಸೊಪ್ಪು ಕಿತ್ಕೊಂಡು, ದಂಟನ್ನ ಕಿತ್ಕೊಂಡು, ಇದು ದಂಟು ಸೊಪ್ಪಲ್ಲ, ಈ ಸೊಪ್ಪೆಲ್ಲ ಕಿತ್ತಾಕ್ತೀವಿ, ಬೇರೆ ಈ ಕಡ್ಡಿಗಳು ಮಾತ್ರ ಹಾಕ್ತೀವಿ. ಒಂಥರ ಸಾರಲ್ಲಿ ನೋಡಿದ್ರೆ ಮಟನ್ ಪೀಸುಗಳು ಚಿಕನ್ ಪೀಸುಗಳು ಇದ್ದಂಗಿರುತ್ತೆ, ಆ ರೇಂಜಲ್ಲಿರುತ್ತೆ. ಓಕೆ ಬನ್ನಿ, ಇವತ್ತು ನಮ್ಮ ಮನೇಲಿ ಏನು ನಾಷ್ಟ ಮಾಡಿದ್ದಾರೆ ನೋಡ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಕೆಲಸಕ್ಕೆ ಬರೋಣ, ತೋಟದ ಕೆಲಸಕ್ಕೆ.
ಚಟ್ನಿ ನೋಡಿ ಬಂಡಲ್ಲಿ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ನಾಷ್ಟ ಏನಪ್ಪ ಅಂತ ಹೇಳಿದ್ರೆ ಪುಳಿಯೋಗರೆ ಮತ್ತು ಬೋಂಡ ಚಟ್ನಿ ಇವೆರಡು ಎಲ್ಲ ಸೇರಿ ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ಏನಂದರೆ ಇದು ಬೆಳಗ್ಗೆ ನಾಷ್ಟ, ಮಧ್ಯಾಹ್ನಕ್ಕೆ ಸೊಪ್ಪು ಎತ್ಕೊಂಡು ಹೋಗಿ ಕೊಟ್ಟಿದ್ದೀನಿ. ಮಧ್ಯಾಹ್ನ ಊಟ ಮಧ್ಯಾಹ್ನಕ್ಕೆ ಮಾಡ್ತಾರೆ. ಇವಾಗ ತಿನ್ಬಿಟ್ಟು ನೆಕ್ಸ್ಟ್ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಹೋಗಬೇಕು.
ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಊಟ ಬೆಳಗ್ಗೆ ನಾಷ್ಟ ತಿಂದ್ಬಿಟ್ಟು ಒಂದು 12 ಗಂಟೆ 1 ಗಂಟೆವರೆಗೂ ಕೂಡ ಕಳೆ ಹೊರ್ಕೊಂಡೇ ಇದ್ರಿ. ಅದಾದಮೇಲೆ ಮನೆ ಕಡೆ ಹೋಗಿ ಮತ್ತು ಊಟನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಇವಾಗ ಬಿಸಿ ಬಿಸಿ ಮುದ್ದೆ ಮತ್ತು ಮೆಣಸು ಬೆಳ್ಳುಳ್ಳಿ ಸಾರು ಎರಡು ಎತ್ಕೊಂಡು ತೋಟ ಕಡೆ ಹೊರಡ್ತಾ ಇದ್ದೀನಿ. ಹೋಗ್ತಾ ಇದ್ದಾಗ ಹೊಲಗಳು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನಿಮಗೂ ಕೂಡ ತೋರ್ಸೋಣ ಅನಿಸ್ತು, ಅದಕ್ಕೆ ವ್ಲಾಗ್ನ ಶುರು ಮಾಡಿದೆ. ಹೊಲಗಳು ಎಲ್ಲ ಗುಂಟೆ ಹೊಡೆದು ಬಿಟ್ಟಿದ್ದಾರೆ. ಸಬ್ಬಿ ಕೊಟ್ಟೈತಲ್ಲ, ಅದಕ್ಕೆ ಸ್ವಲ್ಪ ಗುಂಟೆ ಹೊಡೆದು ಬಿಟ್ಟರು. ಪರವಾಗಿಲ್ಲ, ಎಲ್ಲ ಸ್ವಲ್ಪ ತೆಳ್ಳಗೆ ಮಾಡಾಕಿದ್ದಾರೆ. ಇಲ್ಲಿವರೆಗೂ ಚೆನ್ನಾಗಿ ಸಾಕೋ ಬಂತು. ಏನೋ ಮಳೆ ಹಿಂದಕ್ಕೆ ಹೋಗಿದೆ, ಮತ್ತೆ ಏನಾಗುತ್ತೋ ನೋಡ್ಬೇಕು. ಓಕೆ ಬನ್ನಿ, ನಮ್ಮ ತೋಟ ಕಡೆ ಹೊರಡೋಣ.
ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಮಾಡೋದಾದಮೇಲೆ ನೆಕ್ಸ್ಟ್ ಬಂದು ನಮ್ಮ ಕುರಿಗಳಿಗೆ ಮೇವು ಕೊಯ್ಬೇಕಾಗಿತ್ತು, ಅದಕ್ಕೆ ಕೊಯ್ತಾ ಇದ್ದೀನಿ. ಇವತ್ತು ಕೊಯ್ತಾರ ಹುಲ್ಲು ಬಂದು ಹುಲ್ಲು ಇದೊಂದು ಸ್ವಲ್ಪ ಬಿಟ್ಟಿದ್ನಲ್ಲ, ಡೈಲಿ ಒಂದಷ್ಟು ಕೊಯ್ಕೊತಾ ಇದ್ದೀನಿ, ಯಾಕಂದರೆ ನಮ್ಮ ಕುರಿಗಳಿಗೆ ಹಾಕೋಕ್ಕೆ.
ಅಮ್ಮ ಮಾ, ಎಷ್ಟು ಕೊಯ್ದಿದ್ದೆ ಹುಲ್ಲ ಅಲ್ಲಿ? ಎಷ್ಟು ಕೊಯ್ದಿದ್ದೆ ಹುಲ್ಲ? ಹಿಂಗೆಲ್ಲ ಅರವ ಸೊಪ್ಪು ಕೊಯ್ಯದ?
ಹ್ಞೂ ಹ್ಞೂ ಕುತ್ಕೊಂಡು ಕುಯ್.
ಹ್ಞೂ, ಊಟ ತಿಂದೆ? ಊಟ ಹೊಟ್ಟೆ ಬಾರ. ಹಿಂಗಲ್ಲ?
ಹ್ಞೂ
ಇದೆ ಸೊಪ್ಪು
ಹ್ಞೂ
ಅಷ್ಟೇ.
ಕುಯ್ ಕುಯ್.
ಏನದೇನು ಬ್ರಹ್ಮನ್ ಸಾಧನೆ ಬಿಲ್ಡಪ್ ಕೊಟ್ಟಿಯಾ
ಸರಿ ಕುಯ್ಯಪ್ಪ. ಈ ಥರ ಬೊಕ್ಕೊಂಡು ಕುಯ್ಯೋಕೆ ಬರ್ತಿರ್ಲಿಲ್ಲ
ಯಾರಿಗೆ?
ನಂಕನೆ, ನಮಗೇನೆ ಕುತ್ಕೊಂಡು ಕುಯ್ಯೋದಷ್ಟೇ.
ಹಾಂ, ಮೊದಲು ನಾನು ಕುತ್ಕೊಂಡೆ ಕುಯ್ತಾ ಇದ್ದು, ಇವರು ಅಷ್ಟು ಹೊಟ್ಟೆ ಬಂದ್ಬಿಟ್ಟದಿ, ಕುತ್ಕೊಳಕ್ಕಾಗಲ್ಲ.
ಗೊತ್ತಿಲ್ಲ ತಾಯಿ. ಯಾವ್ದಕ್ಕೋ ಇನ್ನಾಡ್ಯಮ್ಮಮ್ಮ ತಾರಾಡಿ ತಾರಾಡಿ ಯಾಕಮ್ಮಿಕ್ತೀಯ.
ಅದು ಕುಯ್ಬೇಕಾ? ಹಾಂ.
ಯಾವ್ದು?
ಇವಾಗ.
ಸಾಕು. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಸಂಜೆ ಆಯಿತು. ಸಂಜೆ ಒಂದು 5 ಗಂಟೆ ಆಯಿತು. ಕೆಲಸ ಏನು ಇಲ್ಲ ತೋಟದಲ್ಲಿ, ಅಷ್ಟು ಕಷ್ಟನೇ. ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀನಿ. ಏನಂದರೆ ಹುಲ್ಲೆಲ್ಲ ಕೊಯ್ದಿದ್ದಾಯಿತು, ಕುರಿಗಳಿಗೆಲ್ಲ ಹಾಕಿದ್ದಾಯಿತು. ಇನ್ನು ನೆಕ್ಸ್ಟ್ ಮನೆ ಕಡೆ ಹೋಗ್ಬೇಕು. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಏನಂತ ಜೋರು ಮಳೆ ಇಲ್ಲ, ನಿಧಾನ ಬೀಳ್ತಾ ಐತಿ ನೋಡಿ. ಈ ಒಂದು ಹಣ್ಣಿನಲ್ಲಿ ಹೋಗ್ತಾ ಇದ್ದೀವಿ. ಗಾಡಿ ಬೇರೆ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀನಿ. ನಟರಾಜ ಸರ್ವಿಸ್. ಏ ನನ್ನ ಕಡೆ ಇಲ್ಲಿ ನಟರಾಜ ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಕಡೆ. ಓಕೆ ಬಾ. ಇಷ್ಟು ದಿನ ಮಳೆ ಇರಲಿಲ್ಲ, ಏನೋ ಇವತ್ತು ಸ್ಟಾರ್ಟ್ ಆಗೈತೆ ಲೈಟಾಗಿ. ಅದೇನು ಜೋರಾಗಿ ಬರ್ತೈತಾ ಏನಾಗುತ್ತಾ ಗೊತ್ತಿಲ್ಲ ಕಣ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡಿದೆ, ಏನೆಲ್ಲ ಇತ್ತು ನಮ್ಮ ರೊಟೀನ್ ಅಂತ. ಓಕೆ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆಲ್ಲ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟು. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye.